ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಒಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ತಮ್ಮ ಮೇಲೆ ತಾವೇ ಕೃಪೆ ಮಾಡಿಕೊಳ್ಳಬೇಕಾಗಿದೆ. ವಿದ್ಯೆಯಲ್ಲಿ ಬಹಳ ಬೇಗ ಬೇಗ ಮುಂದೆ ಹೋಗಿ ಯಾವುದೇ ವಿಕರ್ಮ ಮಾಡಿ ತನ್ನ ರಿಜಿಸ್ಟರ್ ಕೆಡಿಸಿಕೊಳ್ಳಬೇಡಿ. ಶಿವ ಭಗವಾನುವಾಚ. ಓಂ ಶಾಂತಿ ಎಂದು ಯಾರು ಹೇಳಿದರು? ಬೇಹದ್ದಿನ ತಂದೆ ಬೇಹದ್ದಿನ ಮಕ್ಕಳಿಗೆ ಹೇಳಿದರು. ಹೇಗೆ ಯಾವ ಮನುಷ್ಯರಾದರೂ ಕಾಯಿಲೆಗೊಳಗಾದರೆ ಅವರಿಗೆ ಧೈರ್ಯದಿಂದಿರಿ, ನಿಮ್ಮ ಎಲ್ಲ ದುಃಖಗಳು ದೂರವಾಗ್ತವೆ ಎಂದು ಧೈರ್ಯ ಕೊಡ್ತಾರೆ. ಅವರನ್ನು ಖುಷಿಯಲ್ಲಿ ತರಲು ಧೈರ್ಯ ತರಿಸಬೇಕಾಗ್ತದೆ. ಈಗ ಅದಂತೂ ಹದ್ದಿನ ಮಾತುಗಳಾಗಿವೆ, ಇದು ಬೇಹದ್ದಿನ ಮಾತು. ಬೇಹದ್ದಿನ ತಂದೆಗೆ ಎಷ್ಟು ಮಂದಿ ಮಕ್ಕಳಿದ್ದಾರೆ? ಎಲ್ಲರನ್ನೂ ದುಃಖದಿಂದ ಬಿಡಿಸಬೇಕಾಗಿದೆ. ಇದನ್ನೂ ಸಹ ನೀವು ಮಕ್ಕಳೇ ತಿಳಿದುಕೊಂಡಿದ್ದೀರಿ. ಅಂದ ಮೇಲೆ ನೀವಿದನ್ನು ಮರೆಯಬಾರದು. ತಂದೆಯೇ ಸರ್ವರ ಸದ್ಗತಿ ಮಾಡಲು ಬಂದಿದ್ದಾರೆ, ಸರ್ವರ ಸದ್ಗತಿದಾತನಿದ್ದಾರೆ. ಅಂದ ಮೇಲೆ ಇದರ ಅರ್ಥ ಎಲ್ಲರೂ ದುರ್ಗತಿಯಲ್ಲಿದ್ದಾರೆ. ಇಡೀ ಪ್ರಪಂಚದ ಮನುಷ್ಯ ಮಾತ್ರರು, ಇಡೀ ಪ್ರಪಂಚ, ಅದರಲ್ಲಿಯೂ ವಿಶೇಷವಾಗಿ ಭಾರತ ದುರ್ಗತಿಯಲ್ಲಿದೆ ಎಂದು ಹೇಳಲಾಗ್ತದೆ. ನೀವು ಸುಖಧಾಮದಲ್ಲಿ ಹೋಗ್ತೀರಿ, ಉಳಿದೆಲ್ಲರೂ ಶಾಂತಿಧಾಮಕ್ಕೆ ಹೋಗುವರು. ಬುದ್ಧಿಯಲ್ಲಿ ಬರ್ತದೆ, ಅವಶ್ಯವಾಗಿ ನಾವು ಸುಖಧಾಮದಲ್ಲಿದ್ದೆವು, ಆಗ ಅನ್ಯ ಧರ್ಮದವರು ಶಾಂತಿಧಾಮದಲ್ಲಿದ್ದರು. ತಂದೆ ಬಂದು ಭಾರತವನ್ನು ಸುಖಧಾಮವನ್ನಾಗಿ ಮಾಡಿದ್ದರು. ಅಂದಾಗ ಈ ರೀತಿ ಜಾಹೀರಾತು ಮಾಡಿಸಬೇಕು. ತಿಳಿಸಿ, ಪ್ರತಿ ಐದು ಸಾವಿರ ವರ್ಷಗಳ ನಂತರ ನಿರಾಕಾರ ಶಿವ ತಂದೆ ಬರ್ತಾರೆ. ಅವರು ಎಲ್ಲರ ತಂದೆಯಾಗಿದ್ದಾರೆ. ಉಳಿದೆಲ್ಲರೂ ಸಹೋದರ ಸಹೋದರರಾಗಿದ್ದೀರಿ. ಸಹೋದರರೇ ತಂದೆಯಿಂದ ಆಸ್ತಿ ಪಡೆಯಲು ಪುರುಷಾರ್ಥ ಮಾಡ್ತಾರೆ. ತಂದೆ ಪುರುಷಾರ್ಥ ಮಾಡ್ತಾರೆಂದಲ್ಲ, ಎಲ್ಲರೂ ತಂದೆಯರಾದರೆ ತಂದೆ ಆಸ್ತಿಯನ್ನು ಯಾರಿಂದ ತೆಗೆದುಕೊಳ್ಳುವರು?
ಸಹೋದರರಿಂದಲೇ? ಇದಂತೂ ಸಾಧ್ಯವಿಲ್ಲ. ನೀವೀಗ ತಿಳಿದುಕೊಂಡಿದ್ದೀರಿ, ಇದು ಬಹಳ ಸಹಜವಾದ ಮಾತಾಗಿದೆ. ಸತ್ಯಯುಗದಲ್ಲಿ ಒಂದೇ ದೇವಿ ದೇವತಾ ಧರ್ಮವಿರ್ತದೆ. ಉಳಿದೆಲ್ಲ ಆತ್ಮಗಳು ಮುಕ್ತಿಧಾಮಕ್ಕೆ ಹೊರಟು ಹೋಗ್ತಾರೆ. ವಿಶ್ವದ ಚರಿತ್ರೆ ಭೂಗೋಳದ ಪುನರಾವರ್ತನೆ ಎಂದು ಹೇಳ್ತಾರೆ. ಅಂದ ಮೇಲೆ ಅವಶ್ಯವಾಗಿ ಒಂದೇ ಚರಿತ್ರೆ ಭೂಗೋಳ ಪುನರಾವರ್ತನೆಯಾಗ್ತದೆ. ಕಲಿಯುಗದ ನಂತರ ಮತ್ತೆ ಸತ್ಯಯುಗವಾಗುವುದು. ಎರಡರ ಮಧ್ಯದಲ್ಲಿ ಅವಶ್ಯವಾಗಿ ಸಂಗಮವಿರುವುದು. ಇದಕ್ಕೆ ಪುರುಷೋತ್ತಮ ಕಲ್ಯಾಣಕಾರಿ ಯುಗವೆಂದು ಹೇಳಲಾಗ್ತದೆ. ಈಗ ನಿಮ್ಮ ಬುದ್ಧಿಯ ಬೀಗ ತೆರೆದಿದೆ, ಆದ್ದರಿಂದ ತಿಳಿದುಕೊಳ್ಳುತ್ತೀರಿ. ಇದು ಬಹಳ ಸಹಜ ಮಾತಾಗಿದೆ. ಹೊಸ ಪ್ರಪಂಚ ಮತ್ತು ಹಳೆಯ ಪ್ರಪಂಚ. ಹಳೆಯ ವೃಕ್ಷದಲ್ಲಿ ಅವಶ್ಯವಾಗಿ ಲೆಕ್ಕವಿಲ್ಲದಷ್ಟು ಎಲೆಗಳಿರ್ತವೆ. ಹೊಸ ವೃಕ್ಷದಲ್ಲಿ ಕೆಲವೇ ಎಲೆಗಳಿರ್ತವೆ. ಇದಕ್ಕೆ ತಮೋಪ್ರಧಾನವೆಂದು ಹೇಳ್ತಾರೆ. ನಿಮಗೂ ಸಹ ನಂಬರ್ ವಾರ್ ಪುರುಷಾರ್ಥದನುಸಾರ ಬುದ್ಧಿಯ ಬೀಗ ತೆರೆದಿದೆ. ಏಕೆಂದರೆ ಎಲ್ಲರೂ ಯಥಾರ್ಥ ರೀತಿಯಿಂದ ತಂದೆಯ ನೆನಪು ಮಾಡೋದಿಲ್ಲ, ಅಂದ ಮೇಲೆ ಧಾರಣೆಯೂ ಆಗೋದಿಲ್ಲ. ತಂದೆಯಂತೂ ಪುರುಷಾರ್ಥ ಮಾಡಿಸ್ತಾರೆ, ಆದರೆ ಅದೃಷ್ಟದಲ್ಲಿಲ್ಲ. ಡ್ರಾಮಾನುಸಾರ ಯಾರು ಚೆನ್ನಾಗಿ ಓದ್ತಾರೆ ಮತ್ತು ಓದಿಸ್ತಾರೆ ಹಾಗೂ ತಂದೆಯ ಸಹಯೋಗಿಗಳಾಗುತ್ತಾರೆಯೋ ಅವರೇ ಪ್ರತಿಯೊಂದು ಸನ್ನಿವೇಶದಲ್ಲಿ ಶ್ರೇಷ್ಠ ಪದವಿ ಪಡೀತಾರೆ. ಶಾಲೆಯಲ್ಲಿ ವಿದ್ಯಾರ್ಥಿಗಳು ಸಹ ನಾವೆಷ್ಟು ಅಂಕಗಳಿಂದ ಉತ್ತೀರ್ಣರಾಗ್ತೇವೆ ಎಂದು ತಿಳಿದುಕೊಳ್ತಾರೆ. ತೀವ್ರ ವೇಗಿಯಾಗಿ ಪುರುಷಾರ್ಥ ಮಾಡ್ತಾರೆ. ಹೇಗಾದರೂ ಮಾಡಿ ತೇರ್ಗಡೆಯಾಗಬೇಕೆಂದು ವಿಶೇಷ ತರಗತಿಗಾಗಿ ಶಿಕ್ಷಕರನ್ನು ನೇಮಿಸಿಕೊಳ್ತಾರೆ. ಇಲ್ಲಿಯೂ ಸಹ ಬಹಳಷ್ಟು ತೀವ್ರವಾಗಿ ಮುಂದೆ ಹೋಗಬೇಕಾಗಿದೆ. ತಮ್ಮ ಮೇಲೆ ತಾವೇ ಕೃಪೆ ಮಾಡಿಕೊಳ್ಳಬೇಕಾಗಿದೆ. ನಾವು ಈ ಸಮಯದಲ್ಲಿ ಶರೀರ ಬಿಟ್ಟರೆ ಯಾವ ಪದವಿ ಪಡಿತೇವೆಂದು ತಂದೆಯೊಂದಿಗೆ ಯಾರಾದರೂ ಕೇಳಿದರೆ ತಂದೆ ಕೂಡಲೇ ತಿಳಿಸಬಲ್ಲರು. ಇದಂತೂ ಬಹಳ ಸಹಜವಾಗಿ ತಿಳಿದುಕೊಳ್ಳುವ ಮಾತಾಗಿದೆ. ಹೇಗೆ ಲೌಕಿಕ ವಿದ್ಯಾರ್ಥಿಗಳು ತಿಳಿದುಕೊಳ್ಳುತ್ತಾರೆಯೋ ಹಾಗೆಯೇ ನೀವು ಬೇಹದ್ದಿನ ವಿದ್ಯಾರ್ಥಿಗಳು ಸಹ ತಿಳಿದುಕೊಳ್ಳಬಹುದಾಗಿದೆ. ಬುದ್ಧಿಯಿಂದ ತಿಳಿದುಕೊಳ್ಳಬಹುದು, ನನ್ನಿಂದ ಮತ್ತೆ ಮತ್ತೆ ಈ ತಪ್ಪುಗಳಾಗ್ತವೆ, ವಿಕರ್ಮಗಳಾಗ್ತವೆ. ರಿಜಿಸ್ಟರ್ ಹಾಳಾದರೆ ಫಲಿತಾಂಶ ಅದೇ ರೀತಿ ಇರುತ್ತದೆ ಅಲ್ಲವೇ? ಪ್ರತಿಯೊಬ್ಬರೂ ತಮ್ಮ ರಿಜಿಸ್ಟರ್ ಇಟ್ಟುಕೊಳ್ಳಿ. ಹಾಗೆ ನೋಡಿದರೆ ಡ್ರಾಮಾನುಸಾರ ಎಲ್ಲವೂ ನಿಗದಿಯಾಗ್ತದೆ. ತಮ್ಮ ರಿಜಿಸ್ಟರ್ ಬಹಳ ಹಾಳಾಗಿದೆ ಎಂಬುದನ್ನು ತಾವೇ ತಿಳಿದುಕೊಳ್ಳಬಹುದು. ಒಂದು ವೇಳೆ ತಿಳಿದುಕೊಳ್ಳಲು ಆಗದಿದ್ದರೆ ತಂದೆ ತಿಳಿಸಬಲ್ಲರು. ಶಾಲೆಯಲ್ಲಿ ರಿಜಿಸ್ಟರ್ ಇಡಲಾಗ್ತದೆ. ಇದರ ಬಗ್ಗೆ ಪ್ರಪಂಚದಲ್ಲಿ ಯಾರಿಗೂ ತಿಳಿದಿಲ್ಲ. ಗೀತಾ ಪಾಠಶಾಲೆ ಎಂದು ಹೆಸರಿದೆ, ವೇದಗಳ ಪಾಠಶಾಲೆ ಎಂದು ಹೇಳೋದಿಲ್ಲ. ವೇದ, ಉಪನಿಷತ್, ಗ್ರಂಥ ಇತ್ಯಾದಿ ಯಾವುದಕ್ಕೂ ಪಾಠಶಾಲೆ ಎಂದು ಹೇಳೋದಿಲ್ಲ. ನಾವು ಭವಿಷ್ಯದಲ್ಲಿ ಈ ರೀತಿ ಆಗ್ತೇವೆಂದು ಪಾಠಶಾಲೆಯಲ್ಲಿ ಗುರಿಧ್ಯೇಯವಿರ್ತದೆ. ಯಾರಾದರೂ ಬಹಳ ವೇದಶಾಸ್ತ್ರಗಳನ್ನು ಓದುತ್ತಾರೆಂದರೆ ಅವರಿಗೂ ಬಿರುದು ಸಿಗ್ತದೆ. ಕೆಲವರಂತೂ ಬಹಳಷ್ಟು ಸಂಪಾದಿಸುತ್ತಾರೆ, ಆದರೆ ಅದು ಅವಿನಾಶಿ ಸಂಪಾದನೆಯಲ್ಲ, ಜೊತೆ ಬರುವಂಥದ್ದಾಗಿದೆ.
ಇಲ್ಲಿನ ಸತ್ಯ ಸಂಪಾದನೆ ಜೊತೆ ಬರ್ತದೆ, ಉಳಿದೆಲ್ಲ ಸಮಾಪ್ತಿ ಆಗ್ತದೆ. ಮಕ್ಕಳಿಗೆ ತಿಳಿದಿದೆ, ನಾವು ಬಹಳ ಬಹಳ ಸಂಪಾದನೆ ಮಾಡಿಕೊಳ್ತಿದ್ದೇವೆ, ನಾವು ವಿಶ್ವದ ಮಾಲೀಕರಾಗ್ತೇವೆ. ಸೂರ್ಯವಂಶಿ ರಾಜಧಾನಿ ಇದೆ ಅಂದ ಮೇಲೆ ಅವಶ್ಯವಾಗಿ ಮಕ್ಕಳು ಸಿಂಹಾಸನದ ಮೇಲೆ ಕುಳಿತುಕೊಳ್ತಾರೆ. ಬಹಳ ಶ್ರೇಷ್ಠ ಪದವಿ ಇದೆ. ನಾವು ಪುರುಷಾರ್ಥ ಮಾಡಿ ರಾಜ್ಯ ಪದವಿ ಪಡಿತೇವೆಂದು ನಿಮಗೆ ಸ್ವಪ್ನದಲ್ಲಿಯೂ ಇರಲಿಲ್ಲ. ಇದಕ್ಕೆ ರಾಜಯೋಗವೆಂದು ಹೇಳಲಾಗ್ತದೆ. ಅಲ್ಲಿ ಬ್ಯಾರಿಸ್ಟರಿ ಯೋಗ, ಡಾಕ್ಟರಿ ಯೋಗವಿರ್ತದೆ. ವಿದ್ಯೆ ಮತ್ತು ಓದಿಸುವವರ ಜೊತೆ ಬುದ್ಧಿಯೋಗ ಇರ್ತದೆ. ಇಲ್ಲಿಯೂ ಸಹ ಇದು ಸಹಜ ನೆನಪಾಗಿದೆ. ನೆನಪಿನಲ್ಲಿ ಪರಿಶ್ರಮವಿದೆ. ತಮ್ಮನ್ನು ದೇಹಿ ಅಭಿಮಾನಿ ಎಂದು ತಿಳಿದುಕೊಳ್ಳಬೇಕಾಗಿದೆ. ಆತ್ಮದಲ್ಲಿಯೇ ಸಂಸ್ಕಾರ ತುಂಬಲ್ಪಟ್ಟಿದೆ. ಅನೇಕರು ಬರುತ್ತಾರೆ, ನಾವು ಶಿವತಂದೆಯ ಪೂಜೆ ಮಾಡುತ್ತಿದ್ದೆವು ಎಂದು ಹೇಳ್ತಾರೆ. ಆದರೆ ಏಕೆ ಪೂಜೆ ಮಾಡುತ್ತೇವೆಂದು ತಿಳಿದುಕೊಳ್ಳೋದಿಲ್ಲ. ಶಿವನಿಗೆ ತಂದೆ ಎಂದು ಹೇಳ್ತಾರೆ, ಮತ್ಯಾರಿಗೂ ತಂದೆ ಎಂದು ಹೇಳೋದಿಲ್ಲ. ಹನುಮಂತ, ಗಣೇಶ ಮೊದಲಾದವರ ಪೂಜೆ ಮಾಡ್ತಾರೆ, ಬ್ರಹ್ಮನಿಗೆ ಪೂಜೆಯಾಗೋದಿಲ್ಲ. ಅಜ್ಮೀರ್ನಲ್ಲಿ ಭಲೆ ಮಂದಿರವಿದೆ, ಅಲ್ಲಿನ ಕೆಲವರು ಬ್ರಾಹ್ಮಣರು ಮಾತ್ರವೇ ಪೂಜೆ ಮಾಡುತ್ತಿರಬಹುದು, ಉಳಿದಂತೆ ಗಾಯನವೇನೂ ಇಲ್ಲ. ಶ್ರೀ ಲಕ್ಷ್ಮೀ ಲ ನಾರಾಯಣ ಶ್ರೀಕೃಷ್ಣ ಲಕ್ಷ್ಮೀನಾರಾಯಣರಿಗೆ ಎಷ್ಟೊಂದು ಗಾಯನವಿದೆ, ಬ್ರಹ್ಮನ ಹೆಸರೇ ಇಲ್ಲ. ಏಕೆಂದರೆ ಬ್ರಹ್ಮ ಈ ಸಮಯದಲ್ಲಿ ಶ್ಯಾಮನಾಗಿದ್ದಾರೆ, ಮತ್ತೆ ತಂದೆ ಬಂದು ಇವರನ್ನು ದತ್ತು ಮಾಡಿಕೊಳ್ತಾರೆ. ಇದು ಸಹ ಬಹಳ ಸಹಜವಾಗಿದೆ. ಆದ್ದರಿಂದ ತಂದೆ ಮಕ್ಕಳಿಗೆ ಭಿನ್ನ ಭಿನ್ನ ಪ್ರಕಾರದಿಂದ ತಿಳಿಸ್ತಾರೆ. ಬುದ್ಧಿಯಲ್ಲಿರಲಿ ನಮಗೆ ಶಿವತಂದೆ ತಿಳಿಸ್ತಿದ್ದಾರೆ. ಅವರು ತಂದೆ, ಶಿಕ್ಷಕ, ಗುರುವೂ ಆಗಿದ್ದಾರೆ. ಶಿವತಂದೆ ಜ್ಞಾನಸಾಗರನೇ ನಮಗೆ ಓದಿಸ್ತಾರೆ. ನೀವು ಮಕ್ಕಳು ತ್ರಿಕಾಲದರ್ಶಿಗಳಾಗಿದ್ದೀರಿ, ನಿಮಗೆ ಜ್ಞಾನದ ಮೂರನೆಯ ನೇತ್ರ ಸಿಗ್ತದೆ. ಇದನ್ನೂ ತಿಳಿದುಕೊಂಡಿದ್ದೀರಿ. ಆತ್ಮ ಅವಿನಾಶಿಯಾಗಿದೆ, ಆತ್ಮಗಳ ತಂದೆ ಅವಿನಾಶಿಯಾಗಿದ್ದಾರೆ. ಇದನ್ನು ಪ್ರಪಂಚದಲ್ಲಿ ಯಾರೂ ತಿಳಿದುಕೊಂಡಿಲ್ಲ. ಬಾಬಾ ನಮ್ಮನ್ನು ಪತಿತರನ್ನು ಪಾವನರನ್ನಾಗಿ ಮಾಡಿ ಎಂದು ಅವರು ಕರೆಯುತ್ತಾರೆಯೇ ಹೊರತು ವಿಶ್ವದ ಚರಿತ್ರೆ ಭೂಗೋಳವನ್ನು ತಿಳಿಸಿ ಎಂದು ಹೇಳೋದಿಲ್ಲ. ಇದನ್ನು ಸ್ವಯಂ ತಂದೆಯೇ ನಮಗೆ ತಿಳಿಸ್ತಾರೆ. ಪತಿತರಿಂದ ಪಾವನರು ಮತ್ತು ಪಾವನರಿಂದ ಪತಿತರು ಹೇಗಾಗ್ತೀರಿ, ಚರಿತ್ರೆ ಹೇಗೆ ಪುನರಾವರ್ತನೆಯಾಗ್ತದೆ ಎಂಬುದನ್ನು ಸಹ ತಿಳಿಸ್ತಾರೆ. ಎಂಬತ್ನಾಲ್ಕು ಜನ್ಮಗಳ ಚಕ್ರವಾಗಿದೆ. ನಾವೇಕೆ ಪತಿತರಾಗಿದ್ದೇವೆ ಮತ್ತು ಪಾವನರಾಗಿ ಎಲ್ಲಿ ಹೋಗಲು ಬಯಸ್ತೇವೆ? ಮನುಷ್ಯರಂತೂ ಸನ್ಯಾಸಿ ಮೊದಲಾದವರ ಬಳಿ ಹೋಗಿ ಮನಃಶಾಂತಿ ಹೇಗೆ ಸಿಗ್ತದೆ ಎಂದು ಕೇಳ್ತಾರೆ. ನಾವು ಸಂಪೂರ್ಣ ನಿರ್ವಿಕಾರಿಗಳೇ ಹೇಗಾಗುವುದು ಎಂದು ಕೇಳುವುದಿಲ್ಲ. ಹೀಗೆ ಕೇಳೋದಕ್ಕೆ ನಾಚಿಕೆ ಆಗ್ತದೆ. ತಂದೆಯೂ ತಿಳಿಸಿದ್ದಾರೆ, ನೀವೆಲ್ಲರೂ ಭಕ್ತಿನೀಯರಾಗಿದ್ದೀರಿ, ನಾನು ಭಗವಂತ ವರನಾಗಿದ್ದೇನೆ, ನೀವು ವಧುಗಳಾಗಿದ್ದೀರಿ. ನೀವೆಲ್ಲರೂ ನನ್ನನ್ನು ನೆನಪು ಮಾಡ್ತೀರಿ. ನಾನು ಯಾತ್ರಿಕನು, ಅತಿ ಸುಂದರನಾಗಿದ್ದೇನೆ. ಇಡೀ ಪ್ರಪಂಚದ ಮನುಷ್ಯ ಮಾತ್ರರೆಲ್ಲರನ್ನೂ ಬಹಳ ಸುಂದರರನ್ನಾಗಿ ಮಾಡ್ತೇನೆ. ಸ್ವರ್ಗವೇ ಇಡೀ ಪ್ರಪಂಚದ ಅತಿ ದೊಡ್ಡ ಅದ್ಭುತವಾಗಿದೆ. ಇಲ್ಲಿ ಏಳು ಅದ್ಭುತಗಳೆಂದು ಹೇಳ್ತಾರೆ. ಸತ್ಯಯುಗದಲ್ಲಿ ಪ್ರಪಂಚದ ಅದ್ಭುತ ಸ್ವರ್ಗ ಒಂದೇ ಆಗಿದೆ.
ತಂದೆಯೂ ಒಬ್ಬರೇ, ಸ್ವರ್ಗವೂ ಒಂದೇ. ಯಾವುದನ್ನು ಎಲ್ಲ ಮನುಷ್ಯ ಮಾತ್ರರೆಲ್ಲರೂ ನೆನಪು ಮಾಡ್ತಾರೆ. ಇಲ್ಲಂತೂ ಕೇವಲ ಹೇಳ್ತಾರೆ, ಆದರೆ ಅದ್ಭುತವೇನೂ ಇಲ್ಲ. ನೀವು ಮಕ್ಕಳಲ್ಲಿ ಧೈರ್ಯವಿದೆ, ಈಗ ಸುಖದ ದಿನಗಳು ಬರ್ತಿವೆ. ನೀವು ತಿಳಿದುಕೊಳ್ತೀರಿ, ಈ ಹಳೆಯ ಪ್ರಪಂಚದ ವಿನಾಶವಾಗಬೇಕು, ಆಗಲೇ ಸ್ವರ್ಗದ ರಾಜ್ಯ ಭಾಗ್ಯ ಸಿಗುವುದು. ಇನ್ನೂ ಬಹುಶಃ ರಾಜಧಾನಿ ಸ್ಥಾಪನೆಯಾಗಿಲ್ಲ. ಹಾ, ಪ್ರಜೆಗಳು ತಯಾರಾಗ್ತಾ ಹೋಗ್ತಾರೆ. ಮಕ್ಕಳು ಪರಸ್ಪರ ಸಲಹೆ ತೆಗೆದುಕೊಳ್ತೀರಿ. ಸರ್ವೀಸಿನ ವೃದ್ಧಿ ಹೇಗಾಗುವುದು, ಎಲ್ಲರಿಗೆ ಹೇಗೆ ಸಂದೇಶ ಕೊಡುವುದು. ತಂದೆ ಆದಿಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡ್ತಾರೆ, ಉಳಿದೆಲ್ಲವನ್ನೂ ವಿನಾಶ ಮಾಡಿಸ್ತಾರೆ. ಇಂತಹ ತಂದೆಯ ನೆನಪು ಮಾಡಬೇಕಲ್ಲವೇ? ಯಾವ ತಂದೆ ನಮ್ಮನ್ನು ರಾಜ್ಯ ತಿಲಕಕ್ಕೆ ಹಕ್ಕುದಾರರನ್ನಾಗಿ ಮಾಡಿ ಉಳಿದೆಲ್ಲದರ ವಿನಾಶ ಮಾಡಿಸ್ತಾರೆ. ಡ್ರಾಮಾದಲ್ಲಿ ಪ್ರಾಕೃತಿಕ ವಿಕೋಪಗಳು ನಿಶ್ಚಿತವಾಗಿವೆ. ಇವು ಇಲ್ಲದೆ ಪ್ರಪಂಚದ ವಿನಾಶವಾಗಲು ಸಾಧ್ಯವಿಲ್ಲ. ತಂದೆ ತಿಳಿಸ್ತಾರೆ, ಈಗ ನಿಮ್ಮ ಪರೀಕ್ಷೆ ಬಹಳ ಸಮ್ಮುಖದಲ್ಲಿದೆ. ಮೃತ್ಯುಲೋಕದಿಂದ ಅಮರಲೋಕಕ್ಕೆ ವರ್ಗಾಯಿತರಾಗಬೇಕಾಗಿದೆ. ಎಷ್ಟು ಚೆನ್ನಾಗಿ ಓದ್ತಿರೋ ಓದಿಸ್ತಿರೋ ಅಷ್ಟು ಶ್ರೇಷ್ಠ ಪದವಿ ಪಡೀತೀರಿ. ಏಕೆಂದರೆ ತಮ್ಮ ಪ್ರಜೆಗಳನ್ನೂ ತಯಾರು ಮಾಡಿಕೊಳ್ತಾರೆ. ಪುರುಷಾರ್ಥ ಮಾಡಿ ಎಲ್ಲರ ಕಲ್ಯಾಣ ಮಾಡಬೇಕು. ದಾನ ಮನೆಯಿಂದಲೇ ಆರಂಭವಾಗ್ತದೆ. ಇದು ನಿಯಮವಿದೆ. ಮೊದಲು ಮಿತ್ರ ಸಂಬಂಧಿ ಮೊದಲಾದವರು ಬರ್ತಾರೆ, ನಂತರ ಸಾರ್ವಜನಿಕರು ಬರ್ತಾರೆ. ಆದಿಯಲ್ಲಿಯೂ ಇದೇ ರೀತಿ ಆಯಿತಲ್ಲವೇ? ನಿಧಾನ ನಿಧಾನವಾಗಿ ವೃದ್ಧಿ ಆಯಿತು. ಮತ್ತೆ ಮಕ್ಕಳು ಇರೋದಕ್ಕಾಗಿ ದೊಡ್ಡ ಮನೆಯನ್ನೂ ಮಾಡಲಾಯಿತು. ಇದಕ್ಕೆ ಓಂ ನಿವಾಸ ಎಂದು ಹೇಳುತ್ತಿದ್ದರು. ಅಲ್ಲಿ ಮಕ್ಕಳು ಹೋಗಿ ಓದತೊಡಗಿದ್ದರು. ಇದೆಲ್ಲವೂ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಇದು ಪುನಃ ಪುನರಾವರ್ತನೆಯಾಗುವುದು. ಇದನ್ನು ಯಾರೂ ಬದಲಾಯಿಸಲು ಸಾಧ್ಯವಿಲ್ಲ. ಈ ವಿದ್ಯೆ ಎಷ್ಟು ಶ್ರೇಷ್ಠವಾಗಿದೆ. ನೆನಪಿನ ಯಾತ್ರೆಯೇ ಮುಖ್ಯವಾಗಿದೆ. ಮುಖ್ಯವಾಗಿ ಕಣ್ಣುಗಳು ಬಹಳ ಮೋಸ ಮಾಡ್ತವೆ. ಕಣ್ಣುಗಳು ವಿಕಾರಿಯಾಗುವುದರಿಂದ ಶರೀರದ ಕರ್ಮೇಂದ್ರಿಯಗಳು ಚಂಚಲವಾಗ್ತವೆ. ಯಾರಾದರೂ ಸುಂದರವಾದ ಕನ್ಯೆ ನೋಡಿದರೆ ಸಾಕು, ಅವರಿಗೆ ಮೋಹಿತರಾಗ್ತಾರೆ. ಪ್ರಪಂಚದಲ್ಲಿ ಹೀಗೆ ಬಹಳಷ್ಟು ಪ್ರಕರಣ ಪ್ರಕರಣಗಳಿವೆ. ಗುರುವಿಗೂ ಸಹ ವಿಕಾರಿ ದೃಷ್ಟಿಯಾಗ್ತದೆ. ಇಲ್ಲಿ ತಂದೆ ತಿಳಿಸ್ತಾರೆ, ಮಕ್ಕಳೇ, ವಿಕಾರಿ ದೃಷ್ಟಿ ಇರಲೇಬಾರದು. ಸಹೋದರ ಸಹೋದರಿಯರಾಗಿ ಇರಿ, ಆಗ ಪವಿತ್ರರಾಗಲು ಸಾಧ್ಯ. ಮನುಷ್ಯರಿಗೇನು ಗೊತ್ತು? ಅವರಂತೂ ತಮಾಷೆ ಮಾಡ್ತಾರೆ. ಶಾಸ್ತ್ರಗಳಲ್ಲಿ ಈ ಮಾತುಗಳಿಲ್ಲ. ತಂದೆ ತಿಳಿಸ್ತಾರೆ, ಈ ಜ್ಞಾನ ಪ್ರಾಯಲೋಪವಾಗ್ತದೆ. ನಂತರ ದ್ವಾಪರದಿಂದ ಈ ಶಾಸ್ತ್ರಗಳಾಗಿವೆ. ಈಗ ತಂದೆ ಮುಖ್ಯ ಮಾತು ತಿಳಿಸ್ತಾರೆ. ತಂದೆ ನೆನಪು ಮಾಡಿದರೆ ವಿಕರ್ಮಗಳು ವಿನಾಶವಾಗುವುದು.
ತನ್ನನ್ನು ಆತ್ಮನೆಂದು ತಿಳಿಯಿರಿ. ನೀವು ಎಂಬತ್ನಾಲ್ಕು ಜನ್ಮಗಳ ಚಕ್ರ ಸುತ್ತಿ ಬಂದಿದ್ದೀರಿ. ಈಗ ಪುನಃ ನೀವಾತ್ಮಗಳು ದೇವತೆ ಆಗ್ತೀರಿ. ಅತಿ ಚಿಕ್ಕ ಆತ್ಮನಲ್ಲಿ ಎಂಬತ್ನಾಲ್ಕು ಜನ್ಮಗಳ ಅವಿನಾಶಿ ಪಾತ್ರ ತುಂಬಲ್ಪಟ್ಟಿದೆ. ಅದ್ಭುತವಲ್ಲವೇ? ಇಂತಹ ಪ್ರಪಂಚದ ಅದ್ಭುತ ಮಾತುಗಳನ್ನು ತಂದೆಯೇ ಬಂದು ತಿಳಿಸ್ತಾರೆ. ಕೆಲವರದ್ದು ಎಂಬತ್ನಾಲ್ಕು ಜನ್ಮ, ಇನ್ನೂ ಕೆಲವರದ್ದು ಐವತ್ತು ಅರವತ್ತು ಜನ್ಮಗಳ ಪಾತ್ರವಿರ್ತದೆ. ಪರಮಪಿತ ಪರಮಾತ್ಮನಿಗೂ ಸಹ ಪಾತ್ರ ಸಿಕ್ಕಿದೆ. ಡ್ರಾಮಾನುಸಾರ ಇದು ಅನಾದಿ ಅವಿನಾಶಿ ನಾಟಕವಾಗಿದೆ. ಯಾವಾಗ ಆರಂಭವಾಯಿತು, ಯಾವಾಗ ನಿಂತು ಹೋಗುವುದು ಎಂದು ಹೇಳುವಂತಿಲ್ಲ. ಏಕೆಂದರೆ ಇದು ಅನಾದಿ ಅವಿನಾಶಿ ನಾಟಕವಾಗಿದೆ. ಈ ಮಾತುಗಳನ್ನು ಯಾರೂ ತಿಳಿದುಕೊಂಡಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾ ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ಈಗ ಪರೀಕ್ಷೆಯ ಸಮಯ ಬಹಳ ಸಮೀಪವಿದೆ. ಆದ್ದರಿಂದ ಪುರುಷಾರ್ಥ ಮಾಡಿ ತನ್ನ ಮತ್ತು ಸರ್ವರ ಕಲ್ಯಾಣ ಮಾಡಬೇಕು. ಓದಬೇಕು ಹಾಗೂ ಓದಿಸಬೇಕು. ಮನೆಯೇ ಮೊದಲ ಪಾಠಶಾಲೆಯಾಗಿದೆ. ಆತ್ಮಾಭಿಮಾನಿಯಾಗಿ ಅವಿನಾಶಿ ಸತ್ಯ ಸಂಪಾದನೆ ಜಮಾ ಮಾಡಿಕೊಳ್ಳಬೇಕಾಗಿದೆ. ತಮ್ಮ ರಿಜಿಸ್ಟರ್ ಇಡಬೇಕಾಗಿದೆ. ರಿಜಿಸ್ಟರ್ ಹಾಳಾಗುವಂತಹ ಯಾವುದೇ ವಿಕರ್ಮವಾಗದಿರಲಿ. ವರದಾನ: ಸರ್ವರಿಗೂ ಉಲ್ಲಾಸ ಉತ್ಸಾಹದ ಸಹಯೋಗವನ್ನು ನೀಡಿ ಶಕ್ತಿಶಾಲಿಗಳನ್ನಾಗಿ ಮಾಡುವಂತಹ ಸತ್ಯ ಸೇವಾಧಾರಿ ಭವ. ಸೇವಾಧಾರಿ ಅರ್ಥಾತ್ ಸರ್ವರನ್ನು ಉಲ್ಲಾಸ ಉತ್ಸಾಹದ ಸಹಯೋಗ ಕೊಟ್ಟು ಶಕ್ತಿಶಾಲಿಗಳನ್ನಾಗಿ ಮಾಡುವಂಥವರು. ಈಗ ಸಮಯ ಕಡಿಮೆ ಇದೆ ಮತ್ತು ರಚನೆ ಹೆಚ್ಚೆಚ್ಚು ಬರುವವರಿದ್ದಾರೆ. ಕೇವಲ ಇಷ್ಟೇ ಸಂಖ್ಯೆಯಲ್ಲಿ ಬಹಳಷ್ಟು ಜನ ಬಂದರು ಎಂದು ಖುಷಿಯಾಗಬೇಡಿ. ಈಗ ಇನ್ನೂ ಬಹಳಷ್ಟು ಸಂಖ್ಯೆ ಹೆಚ್ಚಾಗಲಿದೆ. ಆದ್ದರಿಂದ ಇಲ್ಲಿಯವರೆಗೆ ಏನೆಲ್ಲ ಪಾಲನೆ ಪಡೆದಿರುವಿರಿ ಅದನ್ನು ಹಿಂತಿರುಗಿಸಿ ಕೊಡಿ. ಬರುವಂತಹ ದುರ್ಬಲ ಆತ್ಮಗಳಿಗೆ ಸಹಯೋಗಿಗಳಾಗಿ ಅವರನ್ನು ಸಮರ್ಥ, ಅಚಲ, ಅಡೋಲರನ್ನಾಗಿ ಮಾಡಿ. ಆಗ ಹೇಳಲಾಗುವುದು ಸತ್ಯ ಸೇವಾಧಾರಿ. ಸುವಾಕ್ಯ: ಆತ್ಮವನ್ನು ಯಾವಾಗ, ಎಲ್ಲಿ ಮತ್ತು ಹೇಗೆ ಇಚ್ಛಿಸುವಿರೋ ಹಾಗೆ ಸ್ಥಿತ ಮಾಡಿ. ಇದೇ ಆತ್ಮಿಕ ಡ್ರಿಲ್ ಆಗಿದೆ. ಅವ್ಯಕ್ತ ಸೂಚನೆ: ಈಗ ಲಗನ್ನಿನ ಅಗ್ನಿಯನ್ನು ಪ್ರಜ್ವಲಿತಗೊಳಿಸಿ ಯೋಗವನ್ನು ಜ್ವಾಲಾರೂಪವನ್ನಾಗಿ ಮಾಡಿ. ಶಕ್ತಿಶಾಲಿ ಮನಸ್ಸಿನ ಲಕ್ಷಣವಾಗಿದೆ ಸೆಕೆಂಡಿನಲ್ಲಿ ಎಲ್ಲಿ ಬೇಕೋ ಅಲ್ಲಿ ತಲುಪಬೇಕು. ಮನಸ್ಸಿಗೆ ಯಾವಾಗ ಹಾರಲು ಬಂದು ಬಿಟ್ಟಿತು, ಅಭ್ಯಾಸವಾಯಿತೆಂದರೆ ಸೆಕೆಂಡಿನಲ್ಲಿ ಎಲ್ಲಿ ಬೇಕೋ ಅಲ್ಲಿಗೆ ತಲುಪಬಹುದು. ಈಗೀಗ ಸಾಕಾರವತನದಲ್ಲಿ, ಈಗೀಗ ಪರಮಧಾಮದಲ್ಲಿ ಸೆಕೆಂಡಿನ ತೀವ್ರತೆ ಇದೆ. ಈಗ ಇದರ ಅಭ್ಯಾಸ ಹೆಚ್ಚಿಸಿಕೊಳ್ಳಿ.
ಇಂದಿನ ಮುರಳಿಯ ಪ್ರಶ್ನೋತ್ತರ. ಈ ಶ್ರೇಷ್ಠ ವಿದ್ಯೆಯಲ್ಲಿ ಉತ್ತೀರ್ಣರಾಗಲು ಮುಖ್ಯವಾಗಿ ಯಾವ ಶಿಕ್ಷಣ ಸಿಗ್ತದೆ? ಅದಕ್ಕಾಗಿ ಯಾವ ಮಾತಿನ ಮೇಲೆ ವಿಶೇಷ ಗಮನವನ್ನಿಡಬೇಕು? ಈ ವಿದ್ಯೆಯಲ್ಲಿ ಉತ್ತೀರ್ಣರಾಗಬೇಕೆಂದರೆ ಕಣ್ಣುಗಳು ಬಹಳ ಬಹಳ ಪವಿತ್ರವಾಗಬೇಕು. ಏಕೆಂದರೆ ಈ ಕಣ್ಣುಗಳೇ ಮೋಸ ಮಾಡ್ತವೆ, ಇವೇ ವಿಕಾರಿಯಾಗ್ತವೆ. ಶರೀರವನ್ನು ನೋಡಿದೊಡನೆಯೇ ಕರ್ಮೇಂದ್ರಿಯಗಳಲ್ಲಿ ಚಂಚಲತೆ ಬರ್ತದೆ. ಆದ್ದರಿಂದ ಕಣ್ಣುಗಳೆಂದೂ ವಿಕಾರಿಯಾಗದಿರಲಿ. ಪವಿತ್ರರಾಗಲು ಸಹೋದರ ಸಹೋದರಿಯರಾಗಿ ಇರಿ. ನೆನಪಿನ ಯಾತ್ರೆಯಲ್ಲಿ ಸಂಪೂರ್ಣ ಗಮನವಿಡಿ. ಒಳ್ಳೆಯದು. ಓಂ ಶಾಂತಿ.